ಇಲ್ಲಿ ಯಾಕೆಂದ್ರೆ ಹಿಂದೆ ಬಿಜೆಪಿ ಸರ್ಕಾರ 1 ಕೋಟಿ, ನನ್ನ ಇಲಾಖೆಲೇ ಒಟ್ಟು 1 ಕೋಟಿ 20 ಲಕ್ಷ ಅಷ್ಟು ಕೆಲಸ ನಡೀತಾ ಇದೆ. ನಾವು ಬಿಲ್ ಕೊಡಕ್ಕೆ ಅವಕಾಶ ಇರೋದು ಬರೀ 6,000 ಕೋಟಿ ರೂಪಾಯಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ 5,300 ಕೋಟಿ ರೂಪಾಯಿ ಬರ್ಬೇಕಾಯ್ತು, ಅದು ಬಂದಿಲ್ಲ. ಬಟ್ ಪ್ರಯಾರಿಟಿಲಿ ಅವ್ರಿಗೆ ಕೊಟ್ಕೊಡ್ತೀನಿ, ಆ ಸೀನಿಯಾರಿಟಿ ಸಣ್ಣ ಸಣ್ಣ ಬಿಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೀನಿ. ಬಂದ ತಕ್ಷಣ, ಹಣ ಬಂದ ತಕ್ಷಣ I will release all those.
Sir, ಬೆಳಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಆಗಿದ್ದೀರಿ ಸರ್, ಏನ್ ವಿಚಾರ ಸರ್?
ನೋಡಪ್ಪ, ನಾನು ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದೆ, ಇನ್ಯಾರು ನಾನು ಬಿಜೆಪಿ ಆಫೀಸ್ಗೆ ಹೋಗಿ ಭೇಟಿ ಮಾಡ್ಲಾ? ಇದು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು. ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡಕ್ಕಾಗ್ತದೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ, ಈ ತಿಂಗಳಲ್ಲೇ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನು
ಸರ್, ಸಿಚುವೇಶನ್ ಹಂಗಿದೆ ಸರ್. ಭೇಟಿ ಏನೇನೋ ಭೇಟಿ ಆದ್ರೆ ಏನಾರ ಅರ್ಥಗಳು ಆಗ್ತದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ, ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು ನಾನು. ಯಾಕೆಂದ್ರೆ ನನಗೆ ಗೊತ್ತಿದೆ, ನಾನು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಆ ಮಾಡಿಸ್ಕೊಂಡವ್ರಿಗೆ ಗೊತ್ತಿದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ರಾಜ್ಯದ ಕಾಸು, ನೆಲ ಜಲ, ನಿಮ್ಮ ಭಾಷೆ. ಈಗ ಇಂಟರ್ನ್ಯಾಷನಲ್ Film fest ನಮ್ಗೆ ಮಾಡಿದೀವ, ಅವರ ಚಿತ್ರ ಬೆಳೀಲಿ ಅಂತ, ಅವ್ರ ಚಿತ್ರ ಬೆಳೀಲಿ ಅಂತ. ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರನ ಅವ್ರು ಮಾಡ್ಕೊಳ್ಳಿ, ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡಕ್ಕಾಗ್ತದ?
ಸರ್ಕಾರಕ್ಕೆ ಆಹ್ವಾನ ಅದನ್ನ ಮಾಡಿಲ್ಲ ನಮ್ಗೆ. ಆಹ್ವಾನ ಮಾಡ್ದೇನೆ ನಮ್ಮನ್ನ ಸರಿ ಇಲ್ಲ ಅಂತ ನಾಗಭರಣ ಅವರು.
ಇಲ್ಲ, ಹೇಳಿ ಇರ್ಲಿ ಪಾಪ, ಅವರು ನಾಗಭರಣಂದು ಮಾಡಿಲ್ದೇ ಇರ್ಬೋದು. ಪಾಪ ನಮ್ಮ ಯಾರ ಇಲಾಖೆಯಲ್ಲಿ ತಪ್ಪಿದೆಯೋ ಇಲ್ಲ ವ್ಯವಸ್ಥೆ ತಪ್ಪಿದೆಯೋ, ಬಟ್ ಕಾರ್ಯಕ್ರಮ ಅವ್ರದ್ದು, ಅವ್ರ ಕಾರ್ಯಕ್ರಮ. ನಾನು ಗೊತ್ತು ನನಗೆ ಟೀಕೆ ಮಾಡ್ತಾರೆ, ಟೀಕೆ ಮಾಡಿದ್ರೆ ಎಚ್ಚರಿಕೆ ಮಾಡ್ಬೇಕಲ್ಲ. ನಂಗೇನ್ ಟೀಕೆ ಮಾಡೋದು ನಂಗೇನ್ ಬೇಜಾರೇನಿಲ್ಲ. ಇಲ್ಲ, ನಾವು ತಪ್ಪು ಮಾಡಿದ್ರು ನಾವು ಕರೆಕ್ಟ್ ಮಾಡ್ಕೊಳ್ಳ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಕರೆಕ್ಟ್, ಅವ್ರದ್ದು ಇದು. ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮ್ ಕೈಲಿ ಶಕ್ತಿ ಇದೆ. ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
Sir, whether the BBMP has given any notices to all the government buildings for the pending tax?
Of course we have to collect money, no, we have to collect. BBMP has to be with the law. We want even government officers, let them, because there are a lot of charges, power bills. We can't stop that. We power
Even to Vidhana Soudha and other government buildings.
anything, let they pay the tax, that's all. Huh? ಇಲ್ಲಿ ಅವ್ರಿಗೆ ಕಲೆಕ್ಟ್ ಮಾಡ್ತಿಲ್ಲ, ಈಗ ಕಲೆಕ್ಟ್ ಮಾಡ್ತಾ ಇದ್ದೀವಿ.
Thank you.